ಭರಣಿ ಮಳೆಯಲ್ಲಿ ಬಿತ್ತಿದ್ರೆ ಧರಣಿಯಲ್ಲಿ ಧಾನ್ಯ. ಭಂಗಿ ಕುಡಿಯೋರ ಭಂಗ ಹೇಳತೀರದು. ಭಾವ ಶುದ್ಧವಿದ್ರೆ ಭಾಗ್ಯಕ್ಕೇನು ಕಡಿಮೆಯೇ? ಭಕ್ತನಿಗೆ ಭುಕ್ತಿ, ಶಕ್ತನಿಗೆ ಕತ್ತಿ. ಭಂಗಿ ದೇವರಿಗೆ ಹೆಂಡ ಕುಡುಕ ಪೂಜಾರಿ. ಭರಣಿ ನಕ್ಷತ್ರದೋರು ಧರಣಿ ಆಳ್ತಾರಂತೆ. ಭೂತದ ಬಾಯಲ್ಲಿ ಭಗವದ್ಗೀತೆನಾ? ಭೂಮಿ ದುಂಡಗಿದೆ. ಭೂಮಿಗೆ ಭಾರ, ಅನ್ನಕ್ಕೆ ದಂಡ. ಭಯದಿಂದ ಭಕ್ತಿ, ನಯದಿಂದ ಯುಕ್ತಿ. ಭರಣಿ ಮಳೆ ಬಿದ್ರೆ ಧರಣಿಯೆಲ್ಲ ಬೆಳೆ. ಭಂಡಮಾವನಿಗೆ ಮೊಂಡು ಅಳಿಯ. ಭಾಗ್ಯ ಏಳಲು ಬಿಡೋಲ್ಲ, ದಾರಿದ್ರ್ಯ ಮಲಗಲು ಬಿಡಲ್ಲ. ಭೂಮಿ ಆಳೋ ಯೋಗ ಇದ್ರೂ ಹೀನ ಅದೃಷ್ಟ ಕತ್ತೆ ಕಾಯಿಸ್ತಂತೆ. ಭಂಡರನ್ನ ಕೊಂದೋರಿಲ್ಲ, ನಾಯಿನ ತಿಂದೋರಿಲ್ಲ.